ಪೂರ್ವ ನಿಯೋಜಿತ ಅಂದರೆ ಯಾರೋ ಗೊತ್ತಿಲ್ಲ, ಯಾರ್ದೋ ಮನೆಗೆ ಯಾರೋ ಬರ್ತಾರೆ, ನನ್ನ ಮನೆಗವ್ರು ಬೇರೆಯವ್ರು ಬರ್ತಾರೆ. ಹಾಂ, ನನ್ನ ಹತ್ರ ವಯಸ್ಸಲ್ಲ ವೆಪನ್ ಇರೋದೇನಕ್ಕೆ ಸರ್? ಏನು ಪೂಜೆ ಮಾಡೋಕೆ ಇರೋದು? ವೆಪನ್ ತೋರಿಸಿ ಏನು ತೋರಿಸ್ಬೇಕು ನಾನು? ಅಲ್ಲ, ತೋರಿಸಿದ್ರೆ ವೆಪನ್ನೇ ತೋರಿಸ್ಬೇಕು, ಅದೇನು ಅಪರಾಧ ಅಲ್ಲ. ಯಾಕಂದರೆ ಲೈಸೆನ್ಸ್ ವೆಪನ್. ನೂರಾರು ಕೋಟಿ ಟ್ಯಾಕ್ಸ್ ಕಟ್ಟಿದ್ದೀವಿ ಈ ದೇಶಕ್ಕೆ, ನಾವು ಈ ದೇಶದ ಉತ್ತಮ ಪ್ರಜೆ. ನಮ್ಮನ್ನು ಇನ್ನೊಂದು ವಿಷಯ, ಇದೇ ಒಂದು ವರ್ಷದ ಹಿಂದೆ ದೀಪಾವಳಿ, ಲಾಸ್ಟ್ ದೀಪಾವಳಿಲಿ 50 ಜನ ಪೊಲೀಸರು ಬರ್ತಾರೆ. ಇದು ನಾಗಮಂಗಲದವರು, ಇದು ನಿಮ್ಗೆ ಯಾರಿಗೂ ಕೊಟ್ಟಿಲ್ಲ, ಡಾಕ್ಯುಮೆಂಟ್ಸು ಕೊಡ್ತೀನಿ. ತೋಟಕ್ಕೆ ಬಂದು ವಿತೌಟ್ FIR, without complaint ಜೂಜಾಟ ಅಂತ ಬರ್ತಾರೆ. 50 ಜನಕ್ಕೂ ಓಡಿಸ್ತೀನಿ. ಅದೆಲ್ಲ ವಿಡಿಯೋ ಇದೆ, ಆಡಿಯೋ ಇದೆ, ಕೊಡ್ತೀನಿ ಅದನ್ನು. ಹಿಂಗೆಲ್ಲ ಮಾಡಿದ್ರೆ ನಾಗಮಂಗ್ಲಕ್ಕೆ ಬರಬಾರ್ದು ಅಂತ ಇದೆ. ನನಗೆ ಬರಬಾರ್ದಾ ನಾಗಮಂಗ್ಲಕ್ಕೆ? ನೀವು ಹೇಳಿ ಸ್ವಾಮಿ.
ಯಾವ ಪೊಲೀಸ್ನವ್ರು ಬಂದಿರೋ ಸರ್? ಬೆಂಗಳೂರು ಅಥವಾ ಇಲ್ಲಿ?
ಇಲ್ಲಿಯವರು ಇಲ್ಲಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಅಟೆಂಪ್ಟ್ ಮಾಡಿರೋದು.
ಇಲ್ಲಿ.
ಇದು 3 ಸಲ ಇದೆ, ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನಾನು ಇವಾಗ NHRC ಕೊಟ್ಟಿದ್ದೀನಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ಗೆ ಬರಿತಾ ಇದ್ದೀನಿ, ಹೈಕೋರ್ಟ್ ಚೀಫ್ ಜಸ್ಟಿಸ್ಗೆ ಬರಿತಾ ಇದ್ದೀನಿ, ಗವರ್ನರ್ಗೆ ಬರಿತಾ ಇದ್ದೀನಿ. ಇದು ಫೇಕ್ ಕೇಸ್, ಪಕ್ಕಾ ಫೇಕ್ ಕೇಸ್. ಅವನು ಬ್ಲೀಡಿಂಗ್ ಆಗಿದ್ರೆ ಒಂದು ಫೋಟೋ ಸಾರು ಇರಬೇಕು. ನೀವು ತಗೊಳ್ಳಿ, ಎಲ್ಲಾದರೂ ಒಂದು ಫೋಟೋಸ್ ಇದ್ದರೆ ನೀವು ತೆಗೆದು ತೋರಿಸಿದ್ರೆ ನೀವು ಹೇಳಿದ್ದಕ್ಕೆ ನಾನು ಬದ್ಧ. ಒಂದು ಸ್ಕ್ರ್ಯಾಚ್ ಆಗಿಲ್ಲ, ಬರೀ ಈ ಥರ ಸ್ಕ್ರ್ಯಾಚ್ ಆಗಿಲ್ಲ, ಸುಮ್ಮನೆ ತಳ್ಳಿದ್ರೆ 307. ಇದು ದುರುದ್ದೇಶ ಅಂದರೆ ಇನ್ನೇನು ಸರ್? ಏನು ಉದ್ದೇಶ ನೀವು ಹೇಳಬೇಕು?
ಯಾಕೆ ಸರ್ ಪದೇ ಪದೇ ಫೈಟರ್ ಟಾರ್ಗೆಟ್ ಆಗ್ತಿದ್ದಾರೆ ಈ ರೀತಿಯಾಗಿ?
ಇಲ್ಲಿ ನಾಗಮಂಗಲದಲ್ಲಿ ಬಂದ್ಬಿಟ್ರೆ ನಾವು ಇಲ್ಲಿಂದ ಬರಬಾರ್ದು, ಊರು ಬಿಡಬೇಕು.